ಹೆಲೋ ಗೈಸ್, ನಿಮ್ಮ ಮನೇಲಿ ಈ ಒಂದು ಪೌಡರ್ ಇದ್ದರೆ ಸಾಕು, ನಿಮ್ಮ ಮನೇಲಿರೋ ಬೆಳ್ಳಿ ಸಾಮಾನುಗಳು, ಹಿತ್ತಾಳೆ ಸಾಮಾನುಗಳು ಹಾಗೆ ತಾಮ್ರದ ಸಾಮಾನುಗಳು ಎಷ್ಟೇ ಹಳೇದಾಗಿರಲಿ, ಎಷ್ಟೇ ಡರ್ಟ್ ಆಗಿದ್ರೂ ಕೂಡ ಈ ಒಂದು ಪೌಡರಿಂದ ವಾಶ್ ಮಾಡಿದರೆ ಹೊಸ ಪಾತ್ರೆಗಳನ್ನ ತಗೊಂಡಿರೋ ಥರನೇ ರಿಸಲ್ಟ್ ಬರುತ್ತೆ. ಹಾಗಿದ್ರೆ ಆ ಮ್ಯಾಜಿಕ್ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ. ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಫ್ ಕಪ್ ಸಬೀನಾ ಪೌಡರ್, ಹಾಫ್ ಕಪ್ಪಷ್ಟು detergent, lemon salt, baking soda ಹಾಗೆ ಹಾಫ್ ಕಪ್ನಷ್ಟು ಸಾಲ್ಟ್ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಈ ರೀತಿ ನೈಸಾಗಿ ರುಬ್ಕೋಬೇಕಾಗುತ್ತೆ. ಕಲರ್ ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ಈ ರೀತಿ ರುಬ್ಕೊಂಡು ಒಂದು ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಎಷ್ಟು ತಿಂಗಳು ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ಒಂದು ಪೌಡರ್ ಇದ್ದರೆ ಸಾಕು, ಎಷ್ಟೇ ಹಳೆ ಸಾಮಾನುಗಳಿರಲಿ ಪಳಪಳ ಅಂತ ಹೊಸದಾಗಿ ಹೊಳಿತಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಡೀಟೇಲ್ಡ್ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. Thank you.